ಎಷ್ಟು ಹಿಡಿತದಿಂದ ಮಾಡಿರು ಎಣ್ಣೆ ಈಡ ಆಗುದಿಲ್ಲ ನೋಡು. ಇವ ಎಟ್ಟರ ಎಣ್ಣೆ ತಿಂತಿದ್ದೆ ನಾ. ಅವ್ರ ಎಣ್ಣೆ ಪ್ಯಾಕೆಟ್ ತಂದು ಇನ್ನೂ 7-8 ದಿನ ಆಗಿಲ್ಲ, ಆಗ್ಲೇ ಖಾಲಿ ಆಗೈತಿ ಈಗ. ಯಾರ್ದಾರಂತೆ ಕಿಸ್ಕೋಬೇಕನ್ನಲ್ಲಿ ಆಯ್ಕೆ ಕಡೆ ಇಸ್ಕೊಂಡಿದ್ದಿನ ಕೊಟ್ಟೆ ಇಲ್ಲ ಹೊಳ್ಳೆ. ನಾಗವನಂತೆಕ ಮಣ್ಣೊಂದು ವಾಟೆ ಇಸ್ಕೊಂಬಂದನಿ, ಹೊಳ್ಳೆ ಕೊಟ್ಟಿಲ್ಲ. ಮತ್ತೀಗೇನಾರ ಕೇಳಾಕ್ ಹೋದ್ನಿ ಅಂದ್ರ ಏನಾರ ಅಂತತೀವ. ಅದೊಂದು ಏನಾರ ಕೊಡಂದ್ರ ಸಾಕು, ಎಲ್ಲೆಲ್ಲಿ ಕೈ ಬಿಚ್ಚಿ ಕೊಡುದಿಲ್ಲ. ಎಟ್ಟರ ಜಿಪುನ್ತನ ಮಾಡ್ತಿದ್ದವು. ಅಟ್ ಜಿಪುನ್ತನ ಮಾಡಿ ಯಾರಿಗ್ ಗಳಿಸಿಡ್ತಾವನ? ಇರುದೊಂದು ಮಗ ಐತಿ, ನಾಳೆ ಬಂದು ಸುಸಿ ನೋಡ್ತಾಳ ಇಲ್ಲ ಯಾರಿಗ್ ಗೊತ್ತು. ಆಕಿಗೆ ಇವ್ರು ಈಡಗೆ ಗಳಿಸಿಡಾಕ ಎಟ್ಟರ ಜಿಪುನ್ತನ ಮಾಡ್ತಿದ್ದಳು, ಇನ್ನೇನು ಕೊಡುದಿಲ್ಲ ಅಂತತಿ. ಆಜು ಬಾಜು ಇಂತ ಹಿಂಗ್ಸೂರ್ ಇದ್ರ ಹೆಂಗ ಇವ ಬಾಳೆ ಮಾಡೋದು? ಈ ಸಗಣಿ ಐತಲ್ಲ ಇಲ್ಲಿ, ಕುಳ್ಳು ಬಡ್ಯಾಕ್ ಚಲೋ ಆಕತ್ತಡಿ. ಯವ್ವ, ಈಗ ಬಿಸಿಲು ಬೀಳಾಕತ್ತತಿ, ಒಂದಿಟ್ಟು ಕುಳ್ಳು ಮಾಡಿ ಇಟ್ಕೋಬೇಕು. ಮಳೆಗಾಲದಾಗ ಬರ್ತಾವು. ಬರೀ ಗ್ಯಾಸಿನ ಮೇಲೆ ಅಂದ್ರ ಗ್ಯಾಸ್ ಎಲ್ಲಿ ಇಡಕತಿ ಯವ್ವ? ತಿಂಗಳಿಗೆ ಒಂದ್ ಗ್ಯಾಸ್ ತರೋದಾಗಿತ್ತು. ಮತ್ತ ಮೊದ್ಲ ಈ ಸಗಣಿ ತಗೊಂಡ್ ಹೋಗಿ ಒಂದ್ ನಾಲ್ಕು ಕುಳ್ಳು ಬಡದು ಆಮೇಲೆ ಅಂಗಡಿಗೆ ಹೋಗ್ಬರ್ತಂತಡಿ. ಮತ್ತೆ ಯಾವಕ್ರ ತಗೊಂಡ್ ಹೋಗ್ಬಿಡ್ತಾಳು. ಈಗ ಸಗಣಿ ಸಿಗುದು ಅಪರೂಪ ಆಗ್ಬಿಟ್ಟತಿ. ನಮ್ಮ ಆಕಳದು ಒಟ್ಟ ಆದ್ರ ಈಡಾಗುದಿಲ್ಲ ಕುಳ್ಳು. ಹಂಗ ಹಿಂಗ ಒಂದಿಟ್ಟು ಓಣ್ಯಾಗ ಬಿದ್ದಿದ್ದು ಹಿತ್ತಲ್ದಾಗ ಸಿಕ್ಕಿದ್ದು ಸಗಣಿ ತಗೊಂಡ್ ಕುಳ್ಳು ಬಡದ್ರ ಈಡಾಕವು.
ಯಾವಕ್ಕೆ ಸಗಣಿ ತಗೊಂಡ್ ಹೊಂಟಾಳು ಇವ? ಒಂದಿಟ್ಟು ಆಕಳ ಸಗಣಿ ಅದು ಎಲ್ಲಿ ಬಿದ್ದಿದ್ದು ಬಿಡುಂಗ ಎಲ್ಲಿ ನೋಡ್, ಹಂಗ ಹಿಂದಾಗಡೆ ತುಂಬಿದ್ರಾತಂತೇಳಿ ಬಿಟ್ರನ ಮಂಗ ಮಾಯಾಕತ್ ನೋಡೋದು. ಸಗಣಿ ಸತ್ತೆ ಬಿಡುದಿಲ್ಲ ನೋಡ್ ಬಿಡಾಡ್ಯಾರ. ರತ್ನವ, ಸಗಣಿ ತಗೋಬೇಡವಾ ಅದನ್ನ, ನಮ್ಮ ಆಕಳ ಹಾಕೈತಿ.
ಯಾವಾಗ ಜಯಕ್ಕ? ಅಯ್ಯಯ್ಯ, ನಿಮ್ಮ ಆಕಳ ಆಕೈತಿ? ಇಲ್ಲಿ ಯಾಕೆ ಬರ್ತೈತೆ ನಿಮ್ಮ ಆಕಳ? ಇದು ಇವ್ರ ಹಿತ್ಲಿದ, ಪಾರಕರ್ ಹಿತ್ಲಲ್ಲನೇ ಇದು. ಅವ್ರ ಆಕಳುಗಳು ಎಮ್ಗಳು ಕಟ್ಟಿರ್ತಾರ ಇಲ್ಲಿ, ಅವ್ ಹಾಕಿರ್ತಾವು. ನಿಂದ ಯಾಕೆ ಬರ್ತೈತಿ ಇಲ್ಲಿ?
ಪಾರಕ್ಕರ್ ಹಿತ್ಲ ಕರೇನ ರತ್ನಕ್ಕ, ಆದ್ರ ನನ್ನ ಆಕಳ ಕಟ್ಟಕತ್ತೇನೆ ಇಲ್ಲಿ. ಪಾರಕ್ಕ ಹೇಳೇನಿ ಕಟ್ಟತನವ ಅಂತೇಳಿ. ಆಕಿ ಹ್ಞೂ ಆತ್ ತಗೋರ್ಬೇಕ, ಅಲ್ಲಿ ಇರ್ತತಿ ಕಟ್ಕೊಂಡಾಳು. ನಮ್ಮ ಆಕಳನ ಇಲ್ಲೇ ತಂದ್ ಕಟ್ಟಿರ್ತತಿ ಈಗ ಅಲ್ಲಿ ಹಕ್ಕಿಂದ ಬಿಚ್ಚಿಂದ. ನಮ್ಮ ಆಕಳ ಹಾಕೈತದನ್ ಸಗಣಿ, ಅದಕ್ಕೆ ಹೇಳಿನಿ.
ಹೌದಾ, ನಂಗೆ ಗೊತ್ತಿದ್ದಿದ್ದಿಲ್ಲ. ಏನಾತು ಈಗ ಅದಕ್ಕೆ? ಏನಾಗಲ್ ತಗೋ, ನಿಮ್ಮ ಆಕಳ ಹಾಕಿರೇನಾತು, ಪಾರಕ್ಕರ ಆಕಳ ಹಾಕಿರೇನಾತು, ಒಯ್ತೇನ್ ತಗೋನ ಇದನ್ ಸಗಣಿ. ಏನ್ ಒಂದಿಟ್ಟು ಸಗಣಿ ಒಯ್ಯೋದಕ್ಕ ಬೆಳ್ಳಿನ ಬಂಗಾರನ ಬಗ್ಗೆ ನಾನು ಮಾಡ್ತೀಯಲ್ಲ, ಹಿಡಿಬೇಡದನಂತೇಳಿ ಹೆಂಗ್ ಮಾತಾಡ್ತೀಯಲ್ಲ ಜಯಕ್ಕ?
ಈ ಹಣೆ ಬರ್ಗಣೆ ಚೌತೆ, ನಾ ಏನಂದನೆ ನಿನಗ? ಹೆಂಗ್ ಮಾತಾಡ್ತೀಯ ಅನ್ನಾಕ? ಅಲ್ಲ, ನಮ್ಮ ಆಕಳದ್ವ ಅದು, ಬೇಕು ಹಿಡಿಬೇಡ ಅಂತಂದನ್ನಿ ಅಷ್ಟ.
ಅದವ ನಾನು ಹೇಳಿದ್ದು ಹಿಡಿಬೇಡ ಅಂತೀಯಲ್ಲ, ಯಾಕ ನೀ ಒಬ್ಬಕ್ಕೆ ಕಂಡಿನ ಸಗಣಿ ಅದು? ನೀ ಒಬ್ಬಕ್ಕೆ ಸಾಕಿ ಆಕಳ, ನಮ್ದು ಐತೆ ಆಕಳ. ಒಂದ ಆಕಳದು ಸಾಲುದಿಲ್ಲ ಅಂತೇಳಿ ನಾ ಏನ ಇಲ್ಲೇ ಸಗಣಿ ಚಲೋ ಐತಂಗಾರ ಕುಳ್ ಬಡದ್ರ ಚಲೋ ಅಕ್ಕ ಕುಳ್ ಅಂತೇಳಿ ತಗೊಳಕತ್ತಿದ್ನಿ. ಹೆಂಗ್ ಮಾತಾಡ್ತೀಯಲ್ಲ? ಏನ್ ಈ ಕೊಬ್ಬೆಕೆ ಸಾಕ್ಯಾಳು, ಈ ಕೊಬ್ಬೆಕೆ ಕಂಡಾಳ ದನ ಅನ್ನಾರಂಗು ಹಿಡಿಬೇಡದನ್ ಸಗಣಿ ಕೈಲಿ ಅಂತಾಳ. ಈಕಿಗೊಬ್ಬಕಿಗೆ ಅದಾವೆಲ್ಲ ಆಕಳ ಎತ್ತು ಹೊಲ ಮನಿ, ಮಂದಿಗೆ ಯಾರಿಗೂ ಇಲ್ಲೇ ಇಲ್ಲಿ ನೋಡು. ಈ ಕೊಬ್ಬೆಕೆ ಕಂಡಾಳು, ಉಳ್ದಾರೆಲ್ಲಾರು ಬಿಟ್ಟಿ ಬಿದ್ದಾರು. ಹೆಂಗ್ ಮಾತಾಡ್ತತ್ ನೋಡು.
ಮಾತಾಡ್ತತಿ ಗೀತಾಡ್ತತಿ ಅಲ್ಲ ಅಂದಿದ್ರ ಏನ ರತ್ನಕ್ಕ ನಿನಗ? ಹೆಂಗ್ ಮಾತಾಡ್ತೀಯಲ್ಲ ನೀನು? ನೀ ಮೊದ್ಲ ನೆಟಗ ಮಾತಾಡಕ್ ಕಲ್ಕೋ, ನನಗ್ ಹೇಳಾಕ್ ಬಂದಿಯಲ್ಲ.
ನನಗ ನೆಟ್ಟಗ ಮಾತಾಡಕ ಬರ್ತತಿ, ನೀ ಏನ್ ಕಲ್ಸಾಕ್ ಬರಾಕ್ ಹೋಗ್ಬೇಡ, ನೀ ಕಲ್ಕೋ ಮೊದ್ಲ. ಒಂದೆರಡು ಸಗಣಿ ತಗೊಳಕತ್ರ ಕುಳ್ ಬಡ್ಯಾಕ್ ಬರ್ತತ ಅಂತ ಹೇಳಿ ಸಗಣಿ ತಿಂದರಂಗ್ ಮಕ ಮಾಡ್ಕೊಂಡು ಹಿಡಿಬೇಡದನಂತಾಳ. ಲೇ ಕಲವಲ್ಲಿ ಯಾರ ಬಾಯ್ ಮಾಡಕತ್ತಾರಲ್ಲ, ಜಯಕ್ಕ ರತ್ನಕ್ಕ ಬಾಯ್ ಮಾಡಕತ್ತಾರ ನೋಡ್ದ, ಬಾರ ನೋಡು ನೀನಂತ ಹೇಳಿ. ನಡಿ ನಡಿ ಹೋಗುನ್.
ಏನ ಸಗಣಿ ತಿಂದಾರಂಗ ಮಕ್ಕ ನಿಂದ ಆಗಿದ್ದಿತ್ ನೋಡು, ಸಗಣಿ ತಿಂದಾರಂಗ ಮೂಲಂಗಿ ಮಕದಕ್ಕೆ ದೊಣ್ಣೆಗಾಯಿ ಮಕದಕ್ಕೆ ನನಗೆ ಹೇಳಕ್ ಬಂದಾಳು. ಏನಂದನೆ ನಿನಗ ಅನಬಾರ್ದು, ನನ್ನ ಆಕಳ ಸಗಣಿ ತಗೋಬೇಡವಾ ಅಂದನಿ, ಮತ್ತೇನ್ ಅನ್ಬೇಕು ನಿನಗ? ಇಲ್ಲ ತಡಿ, ಆಕಳ ಸಾಕೆ ಅದಕ್ಕೆಲ್ಲ ಮೇವ್ಗೆ ಎಲ್ಲ ತಂದು ಹಾಕಿ ತಿನಿಸೆ ಅದು ಸಗಣಿ ಹಾಕಿಂದ ಕರಿತೀನಿ ನಿನ್ನ. ಬಾರ ರತ್ನಕ್ಕ, ನಿನಗೆ ಸಗಣಿ ಬೇಕು ಬಾ, ಪಾಪ ಕುಳ್ ಬಡಿಯಾಕ ತಗೊಂಡ್ ಹೋಗ್ಬಾ, ನಮ್ಮ ಆಕಳ ಸಗಣಿ ಹಾಕೈತಂತೇಳಿ ಕೊಟ್ಟ ಕಳಿಸ್ತಾನೆ ನಿನಗೆ ಬುಟ್ಟಿ ತುಂಬಿ. ಪಾಪ ನೀ ಒಬ್ಬಕ್ಕೆ ಕುಳ್ ಬಡಿತಿ, ಮತ್ತೆ ಉಳ್ದಾರ ಯಾರು ಕುಳ್ಳ ಬಡಿದಿಲ್ಲ, ನಮಗೇನ್ ಬೇಕಾಗೇ ಇಲ್ಲ ಕುಳ್ಳು. ನಿನಗೆ ಕೊಟ್ಟು ಕಳಿಸ್ತಾನೆ ನಿನಗ. ನೀ ಪಾತಿಮಾ, ಜೈ ರತ್ನಕ್ಕ ಬಾಯ್ ಮಾಡಕತ್ತಾರ, ಬಾಯಿ ನೋಡುನು.
ಅರೇ ಹೌದು ನಗುಂದಕ್ಕ, ಬನ್ನಿ ಜಗಳಾಗೆ ನೋಡುನು. ಆಗ ಬೆಂಡಿ ಹೋಗು, ನೀನ್ ಆಕಳ ಸಗಣಿ ಯಾರಿಗ್ ಬೇಕಾಗೈತಿ, ನೀನು ತಗೊಂಡ್ ಹೋಗ್ ಬರವ ರತ್ನಕ್ಕ ಅಂತ ಕರೆದ್ರು ಬರುದಿಲ್ಲ ನಾನು ನೀನ್ ಆಕಳ ಸಗಣಿ ತಗೊಂಡ್ ಹೋಗಾಕ.
ಅಯ್ಯ ಹೋಗ್ ಹೋಗು, ನಿನ್ ಯಾಕೆ ಕರ್ಯಾಕ್ ಬರ್ಲಿ ನಾನು, ನನಗಿನ್ ಹೆಚ್ಚಾಗೈತನ, ನಾನು ಕುಳ್ಳದು ಬಡಿಬೇಕು ಹೋಗು, ನಿನಗೆ ಯಾಕೆ ಕೊಡ್ಲಿ? ಹೆಂಗ್ ಮಾತಾಡ್ತಾಳ ನೋಡು. ಅದ ನಾನು ತಗೊಂಡು ಹೋಗುವ ಸಗಣಿ ಅಂದಿದ್ನಿ ಅಂದ್ರ ಒಳ್ಳೆ ಹಾಕಿದ್ನಿ, ಈಗ ಮತ್ತೆ ನನಗೂ ಬೇಕು ಸಗಣಿ, ಈ ಮುಟ್ಟಬೇಡ ಅಂದ್ಯಲ್ಲ, ಅದಕ್ಕೆ ನೋಡು ಹೆಂಗ್ ಉರಿತಿಕಿಗೆ ಹೆಂಗ್ ಮಾತಾಡ್ತಾಳ.
ನಿನಗ ಉರ್ದಿದ್ದಿತ್ತು ಉರ್ಕೊಂಡು ಕುಂದ್ರಲ್ಲಿ. ಇಂಥದಕ್ಕ ಮತ್ತ ನಿನ್ ಗಂಡ ಹಂಗಾಗಿದ್ದು, ನೀ ಹಿಂಗ ಬಾಯಿ ಬಡ್ಕೋತಿಯಲ್ಲ ಎಲ್ಲಾರು ಜಗಳ ಮಾಡ್ಕೊಂತ, ಊರನ್ನಾರು ಒಬ್ರು ಕೂಡ ಜಗಳ ಬಿಟ್ಟಿದ್ಯಾ ನೀನು? ಅದಕ್ಕ ಫೇಮಸ್ ಆಗ್ಬಿಟ್ಟಿ ನೀನು, ಜಗಳ ಗಂಟೆ ಜೈ ಅಂತೇಳಿ. ನೀ ಹಿಂಗ ಮಾಡೋದಕ್ಕ ಮತ್ತ ನಿನ್ ಗಂಡ ಇನ್ನ ಬೇಕಿ ಹಿಂದಿಂದ ಹೊಂಟಿದ್ದು.
ಯಾಕ ಬಗ್ಗೂರ್ ಬಗ್ಗು, ಯಾಕ ಹೆಂಗ್ ಮಾತಾಡಕತ್ತಿ ನೀನ? ಮಾತಾಡಕತ್ತಿದ್ದು ನಿನಗರ ಇದೈತಿ ಯಾಕಂತ ನಾನು ಯಾವೇಕಿ ಬೆಂಡ್ಲಿ ನಿನಗೆ ಹೇಳಿದ್ದು? ನನ್ನ ಗಂಡ ಯಾಕೆ ಇನ್ನೊಬ್ಬಕಿ ಹಿಂದೊಕ್ಕಾನು? ನೀ ಯಾವಾಗ ನೋಡಿ ನೋಡಿ ನನಗೆ ಕಣ್ಣಿಲೆ? ಅಯ್ಯಯ್ಯೋ ಹೇಳ್ಬೇಡ ಅಂತೇಳಿ ನೋಡಿಕಿ ರತ್ನಿಗೆ ಬಾಯಿ ಬಿಟ್ಟ ಬಿಟ್ಲ, ಇನ್ನ ಜಯಕ್ ಬಿಡ್ತಾಳ, ಯಾವೇ ಕೇಳಿದ್ದಂತ ಕೇಳ್ತಾಳು. ಯವ್ವ ಈಕೇನಾರ ನನ್ನ ಹೆಸರು ಹೇಳಂದ್ರ ಜೈ ನಾನು ಉಳಿಸ್ತಾಳ, ಓನ್ಯಾಗ ಹೊಡಿತಾಳ ನಡಿ ನಾನು ಓಡಾಡಿಸಿ. ಯವ್ವ ಅದಕ್ಕೆ ಅನ್ನೋದು ಯಾರ ಮುಂದೆ ಏನು ಹೇಳಾಕೋಬಾರ್ದಂತೇಳಿ. ಈ ಬಿಡಾಡಿಗೆ ಎಟ್ಟು ಹೇಳಿ ನೋಡು, ಯಾರ ಮುಂದೆ ಹೇಳಾಕೋಬೇಡ ಹೇಳಾಕೋಬೇಡ ಅಂತೇಳಿ. ಅಯ್ಯೋ ಮಂದಿ ಮನಿಸಿದ್ ನನಗೆ ಯಾಕೆ ಬೇಕಯ್ಯವ್ವ, ನಾ ಯಾರು ಕೂಡ ಮಾತಾಡಕ ಹೋಗುದಿಲ್ಲ ಅಂತೇಳಿ ನನ್ನಂತೇಕಿ ಬ್ಯಾಪರ್ಸ್ ಕೇಳಿ ಈಗ ನೋಡು ಬಾಯಿ ಬಿಟ್ಟ ಬಿಟ್ಲು. ಯವ್ವ ದೇವ್ರೇ ನೀನ ಕಾಪಾಡ್ಬೇಕು, ನನ್ನ ಹೆಸರು ಬರ್ಲಂಗ ನೀನ ನೋಡ್ಕೋಬೇಕೀಗ.
ಏನಾತ ನಿರ್ಮಲ, ನೀ ಯಾಕಂಗ ಗಾಬ್ರಾಗಿ ಏನ ಗುನುಗುನು ಅನ್ನಕತ್ತಿಯಲ್ಲ, ಏನಾತು?
ಏನಿಲ್ಲ ಏನಿಲ್ಲ ಕಲವ. ಯಾಕ ಬೆಂಡ್ಲಿ ಮೈಯಾಗಿನ ಸೊಕ್ಕನ ಹೆಚ್ಚಾಗೈತೆ ತಿಂದಿದ್ದ? ಯಾಕ ನನ್ನ ಗಂಡಗೆ ಯಾಕೆ ಮಾತಾಡ್ತೀನಿ ನೀನು? ಸಡ್ಲ ಸಿಕ್ಕವ ನಿನಗ? ಯಾವ್ಯಾಕೆ ಹಿಂದಿಂದ ಹೋಗ್ಯಾನ, ಯಾರಿಂದ ಹೋಗ್ಯಾನು, ಯಾವಾಗ ಹೋಗ್ಯಾನು, ಯಾವ್ಯಾಕೆ ಬೆಂಡ್ಲಿ ನಿನಗೆ ಹೇಳಿದ್ದು? ಸುಳ್ಳೊಂದು ಸೊಟ್ಟೊಂದು ಊರಾಗ ಹಬ್ಸಾಕ ನಿಮ್ಮಂತರ ನಿಂತಿರ್ ನೋಡು, ನಿನ್ನೇನಿಲ್ಲ ನಿನ್ನ ಹೇಳಿಲಿ ಯಾವ್ಯಾಕೆ ಹೇಳಿಲ್ ನಿನಗ?
ಅಯ್ಯ ಯಾವಕರ ಹೇಳವಳು, ಏನಾರ ಆಗವಲ್ದು, ಇದ್ದಿದ್ದ ಹೇಳಾಕತ್ತೇನೆ ನಾನು. ಅದೇನ ಅಂತಾರಲ್ಲ, ಇದ್ದಿದ್ದಂಗ ಹೇಳಿರ ಏನ ಆಗಿತ್ತಂತ, ಹಂಗಾತ್ ನಿನ್ನ ಬಾಳೆ. ಏನ್ ಗೊತ್ತಿಲ್ಲ ಅಂತ ಮಾಡಿ ಊರಾಗೆಲ್ಲ ಸುದ್ದಿ ಆಗೈತಿ ನಿಂದು. ಬೆಕ್ಕು ಕಣ್ ಮುಚ್ಕೊಂಡ್ ಹಾಲು ಕುಡಿದ್ರ ಯಾರು ನೋಡಿಲ್ಲ ಅನ್ಕೋತಿತ್ತಂತ, ಹಂಗಾತ್ ನಿನ್ನ ಬಾಳೆ. ನಿಂದು ಸುದ್ದಿ ಎಲ್ಲರಿಗೂ ಗೊತ್ತೈತ್ ತಗೋ, ನೀ ಏನು ಏನು ಆಗಿಲ್ಲ ಅಂತೇಳಿ ಕುಂದ್ರಾಕ್ ಹೋಗ್ಬೇಡ. ನೀ ಹಿಂಗ ಬಟಗಿತಿಗತೆ ಮತ್ತ ಬಾಯ್ ಮಾಡ್ಕೊಂತ ನಿಂದಿರ್ತಿಯಲ್ಲ, ಎಲ್ಲಾರು ಕೂಡ ಜಗಳ ಮಾಡ್ಕೊಂತ. ಗಂಡನ ಎಲ್ ಬಿಡ್ತೀನಿ ನೀನು, ಅವ್ನ್ ಕೂಡ ಬರೀ ಜಗಳನ ಮಾಡ್ತಿ, ಜೀವ ತಿಂದು ಜೀರಿಗೆ ರೀತಿ ಒಂದಳತಿ. ಮತ್ತ ಅದಕ್ಕ ಅವಂಗೂ ಬ್ಯಾಸರಾಗಿ ಇನ್ನೊಬ್ಬಾಕಿ ಹಿಂದಿಂದ ಹೋಗ್ಯಾನ. ನೀನ್ ನೆಟ್ಟಗ ಇದ್ದಿದ್ರೆ ಅವ್ ಯಾಕಂಗ್ ಮಾಡ್ತಿದ್ದ ಪಾಪ. ಅವಂದು ಏನ ತಪ್ಪಿಲ್ಲ, ಎಲ್ಲ ನಿನ್ನ ಸಂಬಂಧ ಆಗಿದ್ದು. ಮೊದ್ಲ ನೆಟ್ಟಗ ಬಾಳೆ ಮಾಡೋದ್ ಕಲಿ, ಮತ್ತ ಮಾತಾಡಕ್ ಬಂದಾಳ ಇಲ್ಲಿ ಬೆಂಗ್ಲಿ. ಏನು ಶಗಣಿ ಅಂದ್ರ ಬಗ್ಗೆ ಆಗೈತಿ ಈಗ ಬಿಡಾಡಿಗೆ. ಒಂದಿಟ್ಟು ಶಗಣಿ ತಗೋಕತ್ರ ಹೆಂಗ್ ಮಾತಾಡ್ತತ್ ನೋಡ್, ಬಾಯಿಗೆ ಬಂದಂಗ ತಂದೆ ತನಗ ಗೊತ್ತಿಲ್ಲ, ಮಂದಿಗೆ ಮಾತಾಡಕ್ ಬರ್ತೈತಿ ಬೆಂಗ್ಲಿ.
ಬಾರಲೇಲೆ ಊರ್ ಬಿಡಾಡಿ ಬಾ ಇಲ್ಲೇ, ಏನ್ ಮಾತಾಡಿ ಹೋದಿ? ನಿಂತು ಮಾತಾಡ್ಬಾ ಇಲ್ಲೇ. ಯಾಕ ನನ್ನ ಗಂಡ ಯಾಕೆ ಇನ್ನೊಬ್ಬಕಿ ನೋಡ್ತಾನು? ಯಾವೇಕಾಕಿ ಬೆಂಡ್ಲಿ ನಿನಗೆ ಹೇಳಿದ್ದು? ನೀ ಏನ್ ನೋಡಿ ಏನ ಕಣ್ಣಾರ ಊರ್ ಬಿಡಾಡಿ? ಶಗಣಿ ತಗೋಬೇಡ ಅಂದಿದ್ದು ಎಟ್ ಉರ್ದತ್ ನೋಡಿಕಿ ಹಡ್ಬಿಟ್ಟಿಗೆ. ಏನ್ ಬೇಕಾದ್ ಮಾತಾಡಿ ಹೊಕ್ಕಾಳ. ಹಡ್ಬಿಟ್ಟಾರ ಹೋಗ್ರಿ ನಿಮ್ಮಂತಾರ ಅವ್ರು ಸುಳ್ಳೊಂದು ಸೊಟ್ಟೊಂದು ಹಬ್ಸಾರ ಊರಾಗ ಏನು ಇಲ್ಲಿಗೂ ಐತೆ ಅಂತ ಹೇಳ್ತೀರಿ ನೀವು. ನಿಮಗೇನ್ ಗೊತ್ತೈತಿ? ನಿಮ್ದು ನೀವು ನೋಡ್ಕೋಗ್ರಿ, ಮಂದಿ ಬಾಳೆದ್ ಮಾತಾಡೋದು ಆತ ಬರ್ರಿ. ಬಾರಲೇ ರತ್ನಿ, ಇನ್ನೊಮ್ಮೆ ಬಾ, ನನ್ನ ಮನಿ ಕಡೆ ಐತಿ ನಿನಗ ಊರ್ ಬೆಂಡ್ಲಿ.
ಅಯ್ಯಯ್ಯ, ಏನ ನಿರ್ಮಲ ಅವರು ಕೈ ಕೈ ಹೊಡೆದಾಡ್ಲಿಲ್ಲ ಬಿಡ್ದಾಡ್ಲಿಲ್ಲ, ಏನೊಂದ್ ನಾಲ್ಕು ಮಾತಾಡಿರು ಆಕೆ ತಾಗ ಹೋದ್ಲು ಈಕಿ ತಾಗ ಹೋದ್ಲು. ಹೋಗ ಇವ ಈ ಜಗಳ ನೋಡಕ್ ಕರ್ಕೊಂಬಂದಿ ನೀನು, ಗಿರ್ನಿ ಹೊಂಟಾಕಿನ ಬಾರಕಲ್ಲವ ಅಂತ ಕರ್ಕೊಂಬಂದಿ. ಇವ ನೋಡಾಕ ಮನ್ಸಾಗ್ಲಿಲ್ಲ ಬಿಡು ಈ ಜಗಳನ.
ಇಟ್ಟಕ್ಕ ಮುಗೀತಲ್ಲಪ್ಪ, ನನ್ನ ಹೆಸರು ಹೊರಗೆ ಬರ್ಲಂಗಂತೇಳಿ ನಾ ಖುಷಿ ಪಡಾಕತ್ರ ಈಗೀಗ ಹೊಡೆದಾಡ್ಬೇಕಿತ್ತಂತವ್ರು. ಹೊಡೆದಾಡಿದ್ರ ನಡಕ್ ನನಗೂ ಒಂದೆರಡು ಬಾರಿಸೆ ಬಿಡ್ತಿದ್ರು. ಏನಂದೆ ನಿರ್ಮಲ? ಹಾ ಏನಿಲ್ಲ ಕಲವ. ಹ್ಞೂ ಹೌದು ನೋಡಿ, ಇಟ್ಟ ಮುಗ್ಸಿರ್. ಇವ ಹೋಗಲ್ರ ಬಾ, ಮುಗಿತಲ್ಲ ಜಗಳ. ನಾ ಎದಕ್ ಜಗಳ ಮಾಡಾಕತ್ತಾರ ಅಂತ ಬಂದೀವಿ, ಸಗಣಿ ಸಮನ್ ಜಗಳ ಮಾಡಾಕತ್ತಾರ. ಇವ ಎದಕ್ ಬೇಕಾ ನಮಗೆ ಇನ್ನೊಬ್ಬರು ಸುದ್ದಿ? ಬಾ ಬಾ ಗಿರ್ನಿ ಹೋಗುನ್ ಬಾ. ಮತ್ತ ಅವ್ನ ಗಿರ್ನಿ ಅವ ಕದ ಹಾಕೊಂಡು ಹೊಕ್ಕಾನೆ ಇವ, ರೊಟ್ಟಿ ಹಿಟ್ಟಿಲ್ದಂಗ ಆಕತಿ. ನನ್ನ ಗಂಡ ಸಂಜೆಗೆ ರೊಟ್ಟಿ ಮಾಡಲಿಲ್ಲ ಅಂದ್ರೆ ನಿನ್ನ ಮನಿ ಬಿಟ್ಟು ಹೊರಗೆ ಹಾಕ್ನನ್ಲಿ ನೀನ್ ಅಂತ ಹೇಳ್ಯಾನ. ಮುಂಜಾನ್ಯಾಗ ರೊಟ್ಟಿ ಮಾಡಿಲ್ಲ ನಾನು, ಬರೀ ಅನ್ನ ಕುದಿಸಿಟ್ಟನೆ ಅದಕ್ಕೆ. ಬರೀ ಹೋಗುನ್ ಬಾ.
ಅರೆ ಏನಾಗಂದು ಅಕ್ಕ, ಏನ್ ಇವ್ರದ್ದು ಜಗಳಾಗೆ ಇಷ್ಟಕ್ಕೆ ಮುಗಿಸ್ಬಿಟ್ರಲ್ಲ, ಹೊಡೆದಾಡ್ಲಿಲ್ಲ ಬಡ್ದಾಡ್ಲಿಲ್ಲ, ಸುಮ್ನೆ ಕರ್ಕೊಂಡ್ ಬನ್ರಿ ನೀವು. ಬನ್ನಿ ಹೋಗೋಣ ನೀರಿಗೆ.
ಅಲ್ಲ ಈಕಿ ರತ್ನಿ ಏನ ಅಂದ್ಲಲ್ಲ ಜೈಗೆ, ನಿನ್ನ ಗಂಡ ಇನ್ನೊಬ್ಬಕಿನ್ ನೋಡ್ಕೊಂಡಾನು ಇನ್ನೊಬ್ಬಕಿ ಹಿಂದ್ ಹೊಂಟಾನು ಅಂತೇಳಿ. ಏನದು ಶಂಕರನ್ ಯಾರಿಂದ ಹೊಂಟಾನು, ಏನ್ ಹಕ್ಕಿಕತಿ ಅಂತ ಇವ ನನಗೇನು ಗೊತ್ತಾಗಿಲ್ಲಲ್ಲ. ಇಲ್ಲೇ ಅದ ಊರಾಗ, ನಾ ಏನ್ ಎಲ್ಲಿ ಊರಿಗೆ ಹೋಗಿಲ್ಲ ಏನಿಲ್ಲ, ಇಲ್ಲೇ ಅದ ನೀ ಒಂದು ಈಟು ಗೊತ್ತಾಗಿಲ್ಲ ನೋಡು. ಮೊದ್ಲು ಹೋಗಿ ರತ್ನಿ ಕೇಳ್ಬೇಕು ಏನಂತೇಳಿ. ಹಿಂಗೇನಾರ ತಲ್ಯಾಗ ಹುಳ ಹೋಗ್ಬಿಡ್ತಾವ ನೋಡು, ಅದನ್ನ ಬಗೆ ಹರಸ್ಕೊ ಮಟ ನಮಗರ ಸಮಾಧಾನ ಆಗುದಿಲ್ಲ ಹಂಗಾರ. ಈಗ ರತ್ನಿ ಕೂಡ ಮಾತಾಡೋ ಮಟ ನನಗ ತಲ್ಯಾಗ ಹುಳ ಬಿಟ್ಟಂಗ ಆಗ್ಬಿಡ್ತಂಗಾರ. ಏನು ಎಂತ ಹಂಗ್ಯಾಕನ್ಲಕ್ಕಿ ಅಂತೇಳಿ ಮದ್ದು ಕೇಳ್ಬೇಕು. ನೀರಿನ ಟ್ಯಾಂಕಿಗೆ ಹೋಗ್ಲಿ ಏನು ರತ್ನೊಂದ್ ಮನಿಗೆ ಹೋಗ್ಲಿ ಈಗ?
ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಕೆಲಸವು ಸಾಗದು ಮುಂದೆ.
ಹೌದ್ವಾ, ಎಲ್ಲ ಆಕತ್ ನಿನ್ ಕೈಲಿ, ನಿನ್ ಕೈಲಿ ಆಗ್ಲದ್ದೇನೈತಿ? ನಾ ಹೇಳಿದ್ದಂದ್ ಬಿಟ್ಟ ಎಲ್ಲ ಮಾಡ್ತಿ, ನಾ ಏನ್ ಮಾಡ್ಬೇಡ ಅಂತಾರಲ್ಲ ಮುದ್ದಾಮ ಅದನ್ನ ಮಾಡ್ತೀನಿ ನೀನು.
ಅತ್ತಿಯರ ನಾ ಏನ್ ಮಾಡೀನ್ರಿ ಈಗ? ಎದಕ್ ಬೇಕತ್ತೀರಿ ನೀವು? ನೀವು ಹೇಳಿದ್ ಬಿಟ್ಟು ಏನು ಬ್ಯಾರೆ ಮಾಡೇನ್ರಿ ನಾನು? ಈ ಮನಿಗ್ ಬಂದಾಗಿಂದ ನೀವ್ ಏನ್ ಹೇಳ್ತೀರಲ್ಲ ಅದನ್ನ ಪಾಲಿಸ್ಕೊಂಡು ಅದನ್ನ ಮಾಡ್ಕೊಂಡ ಬಂದೇನ್ರಿ ನಾನು. ನೀವ್ ಹೇಳಿದ್ದ ಮಾತ್ ಒಟ್ಟ ದಾಟಂಗಿಲ್ರಿ ನಾನು. ಆ ಸೀತಾ ಮಾತೆ ಲಕ್ಷ್ಮಣ ಹಾಕಿದ ಲಕ್ಷ್ಮಣ ರೇಖೆ ದಾಟಿರ್ಬೋದ್ರಿ ಅತ್ಯಾರ, ಆದ್ರ ಈ ನಿಮ್ ಸೊಸಿ ನೀವ್ ಹಾಕಿದ ಪಾರಕ್ಕನಗೆರಿ ಎಂದೂ ದಾಟಿಲ್ರಿ ಅತ್ಯಾರ, ದಾಟುದಿಲ್ರಿ.
ಹೌದು ಹೌದು ಹೌದು, ಇಂಥ ಮಾತಿಗೇನ್ ಕಡಿಮೆ ಇಲ್ಲ. ಅದಕ್ಕ ಸೋಗ್ಲಾಡಿ ಅಂತನ್ಯ ನಿನಗ. ನಾ ಹೇಳುದ ಒಂದು, ನೀ ಮಾಡುದ ಒಂದು. ನಾ ಗಣಪನ ಮಾಡಂದ್ರೆ ಅವ್ರ ಅಪ್ಪನ್ ಮಾಡಿರ್ತಿ. ಒಂದು ಮಾತ್ರ ನಾ ಹೇಳು ಕೇಳ್ತೀಯ ನೀನು? ಮತ್ತ ನೀ ಹಾಕಿದ ಗೆರಿ ದಾಟುದಿಲ್ರಿ ಅತ್ತಿಯಾರಣ ಅಂತ ಸೋಗ್ ಮಾಡ್ತಿ. ಬರೇ ನಾಟಕ ಮಾತಾಡ್ದೊಂದ್ ಕಲತ್ ಬಿಟ್ಟಾಳ ನೋಡು. ಮಾತಂದ್ರಿಕಿಗೆ ಮನಿ ಮನಿ ಸಿಕ್ಕಂಗಿಕಿಗೆ ಬರೇ ಮಾತು ಮಾತು ಮಾತು, ಒಂದು ವಾರ ಇಲ್ಲ ಬಗಸಿಲ್ಲ, ಮಾತಾಡ್ಕೊಂತ ನಿಂತು ಬಿಡ್ತಾಳ. ಹಾಡ್ ಹಾಡಕತ್ತಾಳ ಅಡಿಗೆ ಮನ್ಯಾಗ ನಿಂತ್ಕೊಂಡು.
ಅಲ್ಲ, ನಾ ಈಗ ಏನ್ ಮಾಡೇನಂತ ನಮ್ಮ ಅತ್ತಿ ಬಾಯಿಗೆ ಬಂದಂಗೆ ಬೀದ್ ಹೋದ್ರ ನನ್ನ ಅಂತ ನಾನು ನನ್ನ ಪಾಡಿಗೆ ನಾ ಹಾಡು ಹಾಡ್ಕೊಂತ ಅಡ್ಗೆ ಮಾಡಕತ್ತಾನಿ, ಅದೇ ತಪ್ಪ. ನಮ್ಮ ಅತ್ತಿಗೆ ಒಟ್ಟು ನನ್ನ ಬಾಯಿ ಕೇಳ್ಸಂಗಿಲ್ಲ ನೋಡು. ನಾ ಬಾಯಿ ತೆಗೆದ್ರೆ ಸಾಕು, ನನ್ನ ಬೈಯಾಕ ಬರ್ತಾರೆ ಸೋಗ್ಲಾಡಿ ಅಂತ ಹೇಳಿ. ಇನ್ನು ಮ್ಯಾಲ ನಮ್ಮ ಅತ್ತಿ ಮಾತಾಡ್ಸಿರು ಮಾತಾಡುದಿಲ್ಲ ನಾನು. ಈ ಬಾಯಿಗೆ ಅಂಟಿನ ಪಟ್ಟಿ ಹಚ್ಕೊಂಡ್ಬಿಡ್ತಾನೆ. ಅಲ್ಲಲ್ಲ, ಅಂಟಿನ ಪಟ್ಟಿ ಆದ್ರೆ ಕಿತ್ತು ಮಾತಾಡ್ತಾರ ಅವ್ರು. ಹೊಲಿಗೆ ಹೊಲಿಗೆ ಹಾಕೊಂಡ್ಬಿಡ್ತಾನೆ ಮಾತಾಡ್ಲಂಗ. ಅದು ಯಾರು ಕೂಡ ಮಾತಾಡ್ತಾರೋ, ಅದು ಹೆಂಗೆ ನನ್ನ ಬೈತಾರ ಇವರು ನೋಡೇ ಬಿಡ್ತಾನೆ ನಾನು. ತಾವು ಒಬ್ರ ಒಬ್ರ ಮಾತಾಡ್ಕೊಂಡು ಹುಚ್ಚರಾಗಿರ್ಬೇಕು ಇವ್ರು. ಹಂಗ ಮಾಡ್ತೇನೆ ನಾನು. ಹಂಗ ಇದ್ರ ಸರಿ ಹೋಗುದಿಲ್ಲ ಇದು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.